ಇದು ಅವನ್ ಮಾಡ್ತಾ ಇದ್ದ ಪ್ಲಾನ್. ಧರ್ಮಸ್ಥಳದ SIT ತನಿಖೆಗೆ ನೀಡಿದ್ದ ಆದೇಶ ಮರುಜೀವ ಪಡೆದುಕೊಂಡಿದೆ. SIT ತನಿಖೆ ರದ್ದು ಕೋರಿ ಸಲ್ಲಿಕೆಯಾಗಿದ್ದ ಅರ್ಜಿ ವಿಚಾರಣೆ ಇವತ್ತು ನಡೆದಿತ್ತು. ತಿಮರೋಡಿ, ಮಟ್ಟಣ್ಣವರ್, jayanth, vittal gowda ಸಲ್ಲಿಸಿದ್ದ ಅರ್ಜಿ ಅದು. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರ ಪೀಠದಿಂದ ಇವತ್ತು ಆದೇಶ ಬಂದಿದೆ. ಇಷ್ಟು ದಿನ ಇದ್ದಂತಹ ತನಿಖೆಗೆ ಸ್ಟೇ ಏನಿತ್ತು ಅದನ್ನ ತೆರವು ಮಾಡಲಾಗಿದೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣದ ತನಿಖೆಗೆ ಸ್ಟೇ ಇತ್ತು, ಇವತ್ತು ಅದು ತೆರವಾಗಿದೆ. ತಿಮರೋಡಿ, ಮಟ್ಟಣ್ಣವರ್, jayanth, vittal gowda ಸಲ್ಲಿಸಿದ್ದ ಅರ್ಜಿ ಅದು. ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಆಗಿತ್ತು. ನ್ಯಾಯಮೂರ್ತಿಗಳು 12ನೇ ತಾರೀಕುವರೆಗೂ ಕೂಡ ಯಾರನ್ನು ಬಂಧಿಸಬೇಡಿ, ತನಿಖೆಗೆ ಸ್ಟೇ ಮಾಡಿ, ಅಂದ್ರೆ ಅಲ್ಲಿವರೆಗೂ ಕೂಡ ಸ್ಟೇ ಆಗಿರುತ್ತೆ ಅಂತೇಳಿ ಆರ್ಡರ್ ಕೊಟ್ಟಿದ್ರು. ಇವತ್ತು ವಿಚಾರಣೆ ನಡೆಸಿ ಅದನ್ನ ತೆರವು ಮಾಡಿ ಆದೇಶವನ್ನ ಕೊಟ್ಟಿದ್ದಾರೆ. ಈಗ SITಗೆ ಮರುಜೀವ ಬಂದಂತಾಗಿದೆ. ಮತ್ತೊಮ್ಮೆ ಆಕ್ಟಿವ್ ಆಗ್ತಾರೆ SIT team. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರ ಪೀಠದಿಂದ ಈ ಆದೇಶ ಹೊರಬಿದ್ದಿರೋದು. ಇಷ್ಟು ದಿನ ನೀಡಲಾಗಿದ್ದ ತಡೆಯಾಜ್ಞೆಯನ್ನ ಈಗ ತೆರವು ಮಾಡಲಾಗಿದೆ. ಹಾಗಾಗಿ SIT ತನಿಖೆಯನ್ನ ಮತ್ತೊಮ್ಮೆ ಚುರುಕುಗೊಳಿಸುತ್ತೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ಅರವಿಂದ್, ಈಗ ತನಿಖೆಗೆ ನೀಡಿದ್ದ ತಡೆಯಾಜ್ಞೆ ತೆರವಾಗಿದೆ, ಏನಾಯ್ತು ಇವತ್ತು ಕೋರ್ಟ್ನಲ್ಲಿ? ಮಾಹಿತಿ ಕೊಡೋದಾದ್ರೆ ಅರವಿಂದ್.
ಎಸ್ ನಾಗೇಂದ್ರ ಬಾಬು, ಖಂಡಿತವಾಗ್ಲೂ ಕೂಡ ಇವತ್ತು ಅಂದ್ರೆ ಈ ಧರ್ಮಸ್ಥಳದ ನೂರಾರು ಶವ ಹೂತಿಟ್ಟಂತ ಪ್ರಕರಣ ಸಂಬಂಧಪಟ್ಟಂತೆ SIT ತನಿಖೆಯನ್ನ ರದ್ದು ಕೋರಿ ಈ ಹಿಂದೆ girish mattannavar ಒಂದು ಅರ್ಜಿಯನ್ನು ಹಾಕಿರ್ತಾರೆ. ಅಕ್ಟೋಬರ್ 30ರಂದು SIT ತನಿಖೆಗೆ ತಡೆಯಾಜ್ಞೆಯನ್ನ ಕೊಟ್ಟಿರುತ್ತೆ ಹೈಕೋರ್ಟ್. ಆ ಸಂಬಂಧಪಟ್ಟಂತೆ ಮುಂದುವರೆದ ಭಾಗವಾಗಿ ಇವತ್ತು ಕೂಡ ವಿಚಾರಣೆ ಇತ್ತು. ಇಲ್ಲಿ ಮೊಹಮ್ಮದ್ ನವಾಜ್ ಅವರ ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರ ಪೀಠದಲ್ಲಿ ಈ ಒಂದು ಆದೇಶ ಬಂದಿರುವಂತದ್ದು. SITಗೆ ಒಂದು ತನಿಖೆಗೆ ಕೊಟ್ಟಂತಹ ಸ್ಟೇ ಏನಿತ್ತು ಅದನ್ನ ವೆಕೆಟ್ ಮಾಡುವಂತ ಕೆಲಸ ಆಗಿರುವಂತದ್ದು. ತಡೆಯಾಜ್ಞೆಯನ್ನ ತೆರವು ಮಾಡಲಾಗಿದೆ. ಜೊತೆಗೆ ಮುಖ್ಯವಾಗಿ ಕೆಲವು ಸೂಚನೆಗಳನ್ನ ಇಲ್ಲಿ ತನಿಖಾಧಿಕಾರಿಗಳಿಗೆ ಅವರು ನೀಡಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಈ ಬುರುಡೆ ಗ್ಯಾಂಗ್ ಏನಿದ್ದಾರೆ ಅಂದ್ರೆ ಇಲ್ಲಿ ಆರೋಪಿ ಸ್ಥಾನದಲ್ಲಿ ಇರುವಂತಹ girish mattannavar ಆಗಿರ್ಬೋದು, mahesh shetty thimarodi ಆಗಿರ್ಬೋದು, ಇವರು ಎಲ್ಲರಿಗೂ ಕೂಡ ಹ್ಯಾರಾಸ್ಮೆಂಟ್ ಮಾಡುವಂತಿಲ್ಲ ಅನ್ನುವಂತ ಸೂಚನೆಯನ್ನ ಕೊಟ್ಟಿರುವಂತದ್ದು. ಈಗ ಅಂದ್ರೆ SIT ತನಿಖೆಗೆ ತಡೆಯಾಜ್ಞೆ ಇದ್ದ ಕಾರಣದಿಂದಾಗಿ ಈ ಎಲ್ಲಾ ಆರೋಪಿಗಳಿಗೆ ನೋಟಿಸ್ ನೀಡಿದ್ರು ಕೂಡ ಅವರನ್ನ ವಿಚಾರಣೆಗೆ ಕರೆತಂದು ಆ ಒಂದು ತನಿಖೆಯನ್ನ ಮಾಡುವಂತಿರ್ಲಿಲ್ಲ. ಹಾಗಾಗಿ ಆ ತನಿಖೆಗೆ ತಡೆಯಾಜ್ಞೆ ಇತ್ತು, ಸ್ಟಾಪ್ ಆಗಿತ್ತು. ಆದ್ರೆ ಇನ್ನು ಮುಂದೆ ಅವ್ರನ್ನ ಕರೆಸಿ ವಿಚಾರಣೆ ಮಾಡುವಂತಹ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇವತ್ತು ಆ ಒಂದು ಸ್ಟೇ ಏನ್ ನೀಡಲಾಗಿತ್ತು, ತಡೆಯಾಜ್ಞೆ ಏನ್ ನೀಡಲಾಗಿತ್ತು, ಅದನ್ನ ತೆರವು ಮಾಡಿ ಈಗ ಆದೇಶ ಕೂಡ ಹೊರಡಿಸಿರುವಂತದ್ದು. SPP ಅಂದ್ರೆ ಸರ್ಕಾರಿ ಪರ ವಕೀಲರಾದಂತಹ SPP BN Jagadish ಅವರು ಕೂಡ ವಾದ ಮಾಡಿರ್ತಾರೆ. ಜೊತೆಗೆ ಈ ಅರ್ಜಿದಾರರ ಪರವಾಗಿ ಹಿರಿಯ ವಕೀಲ ಬಾಲನ್ ಅವರು ಕೂಡ ವಾದವನ್ನ ಮಂಡನೆ ಮಾಡಿರ್ತಾರೆ. ಆ ಒಂದು ಸಮಯದಲ್ಲಿ ಈ ತಡೆಯಾಜ್ಞೆ ಏನಿರುತ್ತೆ ಆ ತಡೆಯಾಜ್ಞೆಗೆ ತೆರವು ಮಾಡಿ ಈಗ SIT ಅಧಿಕಾರಿಗಳಿಗೆ ಒಂದು ಫ್ರೀ ಹ್ಯಾಂಡ್ ಕೊಟ್ಟಿರುವಂತದ್ದು. ಇನ್ನು ಮುಂದೆ ಇವರ ಒಂದು ತನಿಖೆ ಶುರುವಾಗುತ್ತೆ. ಆ ಹಂತದಲ್ಲಿ mahesh shetty thimarodi ಆಗಿರ್ಬೋದು, girish mattannavar ಅವರಾಗಿರ್ಬೋದು, ಅವರ ವಿಚಾರಣೆ ಮಾಡಲಾಗುತ್ತೆ. ಆದ್ರೆ ವಿಚಾರಣೆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಹ್ಯಾರಾಸ್ಮೆಂಟ್ ಮಾಡುವಂತ ಕೆಲಸ ಆಗಬಾರ್ದು ಅನ್ನುವಂತ ಒಂದು ಸೂಚನೆಯನ್ನು ಕೊಟ್ಟು ಈಗ ಆ ಒಂದು ತನಿಖೆಗೆ ಇದ್ದಂತಹ ತಡೆಯಾಜ್ಞೆಯನ್ನ ತೆರವು ಮಾಡಲಾಗಿದೆ. ನಾಗೇಂದ್ರ ಬಾಬು,
ಓಕೆ, ಈಗ what next, ಮುಂದೆ ಏನು ಅಂತ?
ಖಂಡಿತವಾಗ್ಲೂ ಕೂಡ ನಾಗೇಂದ್ರ ಬಾಬು, ಒಂದು ನೋಟಿಸ್ ನ ನೀಡಲಾಗ್ತಾ ಇತ್ತು. ಅಂದ್ರೆ ಈ ಬುರುಡೆ ಗ್ಯಾಂಗ್ಗೆ ಹಲವು ನೋಟಿಸ್ ಗಳನ್ನ ನೀಡುವಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ದಿದ್ದು ಅಂದ್ರೆ ಆನ್ಲೈನ್ ಮುಖಾಂತರ ನೋಟಿಸ್ ನ ಕೊಡ್ತಾರೆ, ಇವರು ಖುದ್ದಾಗಿ ಬರೋದಿಲ್ಲ, ಜೊತೆಗೆ ವಾಟ್ಸ್ಆಪ್ ಮುಖಾಂತರ ಇಮೇಲ್ ಮಾಡುವ ಮುಖಾಂತರ ರಾತ್ರಿ 11 ಗಂಟೆಗೆ ನೋಟಿಸ್ ಕೊಡ್ತಾರೆ ಅನ್ನುವಂತ ಆರೋಪವನ್ನು ಕೊಟ್ಟಿದ್ರು. ಅಂತಹ ಸಾಲು ಸಾಲು ಆರೋಪಗಳನ್ನ SIT ಅಧಿಕಾರಿಗಳ ಮೇಲೆ ಹಾಕಿ ಇವರು ಆ ಒಂದು ಪ್ರಕರಣವನ್ನ ಅಂದ್ರೆ ಕ್ರೈಮ್ ನಂಬರ್ 39/2025 ಏನ್ ಆ case ಇತ್ತು ಆ case.
Okay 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 Arvind, okay, thank you, thank you Arvind ನಿಮ್ಮೆಲ್ಲ ಮಾಹಿತಿಗಾಗಿ. ಈಗ ಕಿರಿಕೀರ್ತಿ ಅವರು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ, ಸಂಪರ್ಕದಲ್ಲಿದ್ದಾರೆ. ಕಿರಿಕೀರ್ತಿ ಅವರು ನಮಸ್ಕಾರ. ಕೀರ್ತಿ ಅವರು ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತನಿಖೆ ನಡೆಸ್ತಾ ಇತ್ತು. ತನಿಖೆಗೆ ಬ್ರೇಕ್ ಬಿದ್ದಿತ್ತು, ಸ್ಟೇ ತರುವಂತ ಕೆಲಸಗಳಾಗಿತ್ತು. ಆದ್ರೆ ಈಗ ತಡೆಯಾಜ್ಞೆ ತೆರವಾಗಿದೆ. SIT ತನಿಖೆಯನ್ನ ಚುರುಕುಗೊಳಿಸುತ್ತೆ, ಎಲ್ಲರಿಗೂ ಕೂಡ ಈಗ ಢವ ಢವ ಶುರುವಾಗುತ್ತೆ. ಇವರು ತಪ್ಪೇ ಮಾಡಿಲ್ಲ ಅನ್ನೋದಾಗಿದ್ದಿದ್ರೆ ಪ್ರಕರಣವನ್ನ ರದ್ದು ಮಾಡಿ ಅಂತೇಳಿ ಯಾಕೆ ಹೋಗ್ತಾ ಇದ್ರು ತನಿಖೆಗೆ? ತನಿಖೆಯನ್ನ ರದ್ದು ಮಾಡಿಸಿ ಅಂತ ಕೋರ್ಟ್ ಮೆಟ್ಟಲು ಯಾಕೆ ಹತ್ತಾ ಇದ್ರು? ಕಾನೂನಿನ ಭಯ ಶುರುವಾಗಿತ್ತು, ಹಾಗಾಗಿ ಕಾನೂನಾತ್ಮಕವಾಗಿ ಅದನ್ನ ಬ್ರೇಕ್ ತರುವಂತ ಕೆಲಸವನ್ನ ಕೂಡ ಮಾಡಲಾಗಿತ್ತು. ಕೀರ್ತಿ ಅವರು ಪತ್ರಕರ್ತರು, ಹಿರಿಯ ಪತ್ರಕರ್ತ ಕೀರ್ತಿ ಅವರು ಈಗ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಕೀರ್ತಿ ಅವರು ನಮಸ್ಕಾರ.
ನಮಸ್ತೆ ನಮಸ್ತೆ ನಾಗೇಂದ್ರ ಅವರೇ.
ಕೀರ್ತಿ ಅವರೇ, ಈಗ ಸ್ಟೇ ಇತ್ತು, ಸ್ಟೇ ತೆರವಾಗಿದೆ.
ಹೌದು,
ಏನ್ ಹೇಳ್ತೀರಿ ಈಗ?
ಇವರು ಶಾರ್ಟ್ ಟರ್ಮ್ ಗುಂಡಿ ತೋಡ್ಕೊಂಡಿದ್ರು, ಅಂದ್ರೆ ಇರ್ಲಿ ಸದ್ಯ ಬಚ್ಚಿಟ್ಕೊಂಡು ಕೂತ್ಕೊಳ್ಳೋಣ ಅಂತ.
ಹ್ಮ್
ಅದಿವಾಗ ದೊಡ್ಡ ಗುಂಡಿಯಾಗಿ ಇವರೇ ಮಣ್ಣು ಹಾಕೊಳಕ್ಕಾಗ ಹೇಳಿದ್ನಲ್ಲ, 13 ಗುಂಡಿ ತೋಡ್ದಾಗ್ಲೇ ಹೇಳಿದ್ವಿ ನಾವು, ಇವರೆಲ್ಲ ಅವ್ರವ್ರ ಗುಂಡಿ ತೋಡ್ಕೊತಾವ್ರೆ ಅಂತ.
ಹ್ಮ್
ಇವ್ರುಗಳು ಧರ್ಮಸ್ಥಳದ ವಿರುದ್ಧವಾಗಿ ಒಂದು ಬಹಳ ದೊಡ್ಡ ಷಡ್ಯಂತ್ರವನ್ನು ಮಾಡ್ತಿದ್ದಾರೆ ಅಂತ ಮೊದಲು ನಾವು ಹೇಳಿದಾಗ ಯಾವ ಷಡ್ಯಂತ್ರವೂ ಇಲ್ಲ, ಯಾವ ಷಡ್ಯಂತ್ರವೂ ಇಲ್ಲ ಅಂತಂದ್ರು. ತದನಂತರ ಉಪಮುಖ್ಯಮಂತ್ರಿಗಳೇ ಹೇಳ್ಬಿಟ್ರು, ಇಲ್ಲೊಂದು ದೊಡ್ಡ ಷಡ್ಯಂತ್ರ ಅಂತ. ಆಯ್ತು, ಆಮೇಲೆ ಉಪಮುಖ್ಯಮಂತ್ರಿಗಳ ಎದುರುಗಡೆನೆ ಒಂದಿಷ್ಟು ಅವ್ರ ವಿರುದ್ಧನೇ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಎಲ್ಲ ಹೋಗಿ ವಿಚಾರಣೆ ತನಿಖೆ ಎಲ್ಲ ಆಗಿ ಚಿನ್ನಯ್ಯನನ್ನೆಲ್ಲ ಮಾತಾಡಿಸಿ 83 ರೆಕಾರ್ಡ್ ಮಾಡಿ 183 ರೆಕಾರ್ಡ್ ಮಾಡಿ ಎಲ್ಲ ಆದ್ಮೇಲೆ SITಯ ವಕೀಲರೇ ಕೋರ್ಟಲ್ಲಿ ಹೇಳಿದ್ರು, ಇದು ಷಡ್ಯಂತ್ರ, ನಾವು ಕಂಡುಹಿಡಿಯಕ್ಕೆ ಪ್ರಯತ್ನ ಮಾಡ್ತೀವಿ, ಏನಕ್ಕೆ ಮಾಡ್ತಾ ಇದಾರೆ ಇದನ್ನ ಅಂತ. ಈ ಷಡ್ಯಂತ್ರವನ್ನು ಇಷ್ಟೆಲ್ಲ ಮಾಡಿ ಧರ್ಮಸ್ಥಳದ ವಿರುದ್ಧವಾಗಿ ಕೆಟ್ಟ ಕೆಟ್ಟದಾಗಿ ಮಾತಾಡಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಬಗ್ಗೆ ಬಹಳ ನೀಚವಾಗಿ ತುಚ್ಛವಾಗಿ ಮಾತಾಡಿದವರು ಆಲ್ ಆಫ್ the sudden ಅವ್ರ ಬುಡಕ್ಕೆ ಬರುತ್ತೆ ಅಂತ ಗೊತ್ತಾದ ಕೂಡಲೇ ನೋಟಿಸ್ಗಳನ್ನ ರಿಸೀವ್ ಮಾಡ್ಕೊಂಡು ತನಿಖೆಗೆ ಯಾವುದೇ ಕಾರಣಕ್ಕೂ ಮಧ್ಯರಾತ್ರಿ ಕರೆದ್ರೂ ನಾವು ಬರ್ತೀವಿ ಅಂತ ಬಹಳ ಸ್ಟೈಲಲ್ಲಿ ಹೇಳ್ತಾ ಇದ್ದವರು, ಯಾವಾಗ 183 ಸ್ಟೇಟ್ಮೆಂಟ್ ಸೆಕೆಂಡ್ ಟೈಮ್ ಚಿನ್ನಯ್ಯಿಂದ ರೆಕಾರ್ಡ್ ಆಗುತ್ತೋ ಅವಾಗ ನಮ್ಮ ಹೆಸರುಗಳನ್ನ ಯಾರ್ಯಾರು ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ವೋ ಅದೆಲ್ಲವನ್ನ ಇವನು ಬಾಯ್ಬಿಟ್ಟಿರ್ತಾನೆ ಅನ್ನೋ ಗ್ಯಾರಂಟಿ ಆದ ಕೂಡಲೇ ಕೇಸನ್ನೇ ವಾಪಸ್ ತಗೊಳ್ಳೋ ಹಂತಕ್ಕೆ ಇವ್ರುಗಳು ಹೋಗ್ತಾರೆ ಅಂತಂದ್ರೆ ಇವರ ಮನಸ್ಥಿತಿ ಎಂಥದ್ದು, ಇವರು ಮಾಡಿದ ಅಂದ್ರೆ ಇಡೀ ಧರ್ಮಸ್ಥಳದ ವಿರುದ್ಧ ಮಾಡಿದಂತಹ ಷಡ್ಯಂತ್ರದ ರಣನೀತಿ ಎಂಥದ್ದು, ಅದು ಈ ಪಾತ್ರಧಾರಿಗಳು ಮಾತ್ರ ನಾವೇನ್ ಕಣ್ಣಿಗೆ ಕಾಣ್ತಾ ಇದ್ರೆ ಇದ್ರ ಹಿಂದೆ ಇರುವಂತಹ ಸೂತ್ರಧಾರರು ಯಾರ್ಯಾರಾಗಿದ್ದಿರಬಹುದು, ಅಂಡ್ ಲೀಗಲ್ ಬ್ಯಾಟಲ್ ಅಲ್ಲಿ ನಾವು ಹೆಂಗ್ ತಪ್ಪಿಸ್ಕೋಬೇಕು ಅನ್ನೋದನ್ನ ಅವರಿಗೆ ಪ್ಲಾನ್ ಮಾಡಿ ಹೇಳಲಿಕ್ಕೇನೆ ಒಂದು ಟೀಮ್ ಇರುತ್ತೆ ಅಂತಂದ್ರೆ ಅದಿನ್ನೆಂತ ಸ್ಟ್ರಾಂಗ್ ಟೀಮ್ ಇದ್ದಿರ್ಬೋದು. ಈ ಒಂದು ಟೂಲ್ ಕಿಟ್ ನಲ್ಲಿ ಮುಖಾಂತರ ಸೋಷಿಯಲ್ ಮೀಡಿಯಾದಲ್ಲಿ ಅವನೊಬ್ಬ ಮುಲ್ಲಾ ಸಮೀರ್ ಅಹಮದ್ನ ಕರ್ಕೊಂಬಂದು ಅವನ ಮುಖಾಂತರವಾಗಿ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿ ಇಡೀ ರಾಜ್ಯದ ಜನರನ್ನ, ಇಡೀ ದೇಶದ ಜನರನ್ನ, ವಿಶ್ವದ ಬೇರೆ ಬೇರೆ ಕಡೆ ಇರುವಂತಹ ಕನ್ನಡಿಗರನ್ನ ನಂಬಿಸುವಂತಹ ಕೆಲಸವನ್ನು ಮಾಡಿ ಧರ್ಮಸ್ಥಳದ ವಿರುದ್ಧವಾಗಿ ಅಷ್ಟು ದೊಡ್ಡ ಷಡ್ಯಂತ್ರವನ್ನು ಮಾಡಿದ್ರಲ್ಲ, ಇವ್ರಿಗೇನ್ ಮಾಡ್ಬೇಕು? ಸೌಜನ್ಯ ಕೇಸ್ನಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು, ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಂದಂತಹ ಅವರ ಫ್ಯಾಮಿಲಿ ಇದ್ದಿರಬಹುದು, ಅಥವಾ ಸೌಜನ್ಯ ಪರ ಹೋರಾಟಗಾರರು ಅಂತ ಕರೆಸ್ಕೊಳ್ಳುವ ಹೋರಾಟಗಾರರು ಇರ್ಬೋದು. ಅವ್ರಿಗೂ ಬುರುಡೆ ಕೇಸ್ಗೂ ಏನು ಸಂಬಂಧ, ಏನ್ ಸಂಬಂಧ ಅಂತ ಕೇಳಿದ್ರೆ ನೀವೇ ಮಾಡಿದ ಇಂಟರ್ವ್ಯೂನಲ್ಲಿ ಅವ್ರು ಹೇಳ್ತಾರೆ ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ, ನನಗೆ ಅವನು ಪರಿಚಯನೇ ಇಲ್ಲ ಅಂತ. ಇವತ್ತು ಅವನನ್ನ ಕರ್ಕೊಂಬಂದಿದ್ದು ಇವರೇ, ಅವನ ಹತ್ರ ಇಷ್ಟೆಲ್ಲ ಮಾಡಿಸಿದ್ದು ಇವರೇ, ಅವನನ್ನ 1.5 ವರ್ಷದಿಂದ ಟ್ರ್ಯಾಕ್ ಮಾಡಿ ಅವನೆಲ್ಲೋ ಇದ್ದವನನ್ನ ಕರೆದು ನೆಮ್ಮದಿ ಹಾಳು ಮಾಡಿದ್ದು ಇವರೇ ಅಂತ ಗೊತ್ತಾದ ಕೂಡಲೇ ಇವರನ್ನ ಸುಮ್ಮನೆ ಬಿಡ್ಬೇಕಾ? ಇವಾಗ SIT ಎಲ್ಲವನ್ನ ಕೂಲಂಕುಷವಾಗಿ ತನಿಖೆ ಮಾಡಿ ಆಯ್ತು, ಎಲ್ಲ ಮುಗೀತು, ಇನ್ನೇನು ಒಂದು ಹಂತಕ್ಕೆ ಇವ್ರನ್ನೆಲ್ಲ ಒದ್ದು ಒದ್ದು ಒಳಗಾಕೋದಷ್ಟೇ ಬಾಕಿ ಇರೋದು ಅನ್ನುವ ಪರಿಸ್ಥಿತಿ ಬಂದಾಗ ಆಲ್ ಆಫ್ the sudden ಇವರುಗಳು ಕೋರ್ಟಿಗೆ ಹೋಗಿ 4 ಜನ ಅಲ್ಲಿ ಬಿಟ್ರು. ಯಾರ್ಯಾರನ್ನ ಸೆಂಟ್ರಲ್ ಬಲಿ ತಗೊಂಡ್ರು ಅವ್ರನ್ನೆಲ್ಲರನ್ನೂ ಬಿಟ್ರು, ಯಾರನ್ನೂ ತಗೊಳ್ಳಿಲ್ಲ. ಅಲ್ಲಿ sujata bhat ಬರ್ಲಿಲ್ಲ, ಸಮೀರು ಬರ್ಲಿಲ್ಲ, ಯಾರು ಬರ್ಲಿಲ್ಲ. ಯಾರ್ಯಾರು ಮೂಲ ಸೌಜನ್ಯ ಹೋರಾಟಗಾರರು ಇವರೆಲ್ಲ ಮೂಲ ಅವರುಗಳು 4 ಜನ ಹೋಗಿ ನಮ್ಮನ್ನು ಬಚಾವ್ ಮಾಡಿ ಅಂತ ಹೋದ್ರು.
ಈಗ ಬಚಾವ್ ಮಾಡಿದ್ದಕ್ಕೇನು 12ನೇ ತಾರೀಕು ತನಕ ಸ್ಟೇ ತಗೊಂಡು ಬಹಳ ಸಂತೋಷದಲ್ಲಿ ಮೆರೆದ್ರು. ಅವ್ರ ಪೇಜ್ಗಳಲ್ಲಿ ನೋಡ್ಬೇಕಿತ್ತು, ಇದು ನ್ಯಾಯಕ್ಕೆ ಸಿಕ್ಕ ಸಂದ ಜಯ, ನ್ಯಾಯಾಲಯ ಎಂದಿಗೂ ನ್ಯಾಯದ ಪರ, ಹಂಗೆ ಹಿಂಗೆ ಅಂತೆಲ್ಲ ಬಡ್ಕೊಂಡ್ರು. ಆಯ್ತಲ್ಲ ಸ್ವಾಮಿ, 12ನೇ ತಾರೀಕು ಸ್ಟೇ ವೆಕೆಟ್ ಆಯ್ತಲ್ಲ ಇವತ್ತು, ಏನ್ ಮಾಡ್ತೀರಿ? ಈಗಲೂ ತಲೆ ಮರ್ಸ್ಕೊಂಡು ಓಡಾಡ್ತೀರೇನು? ಬಹಳ ಪೋಸ್ಟ್ ಕೊಟ್ಕೊಂಡು ಓಡಾಡ್ತಾ ಇದ್ರಿ, ಡಬಲ್ ಫಿಂಗರ್ ತೋರಿಸ್ಕೊಂಡು ವಿಕ್ಟ್ರಿ ತೋರಿಸ್ಕೊಂಡು, ಇವಾಗ ಏನ್ ಮಾಡ್ತೀರಿ? ಇವಾಗೆಲ್ಲ ಹೋಗ್ತೀರಿ?
ಇವ್ರು ವಿಕ್ಟ್ರಿ ತೋರ್ಸ್ಕೊಂಡು ಅಷ್ಟೇ ಓಡಾಡ್ಲಿಲ್ಲ ಕೀರ್ತಿ ಅವರೇ, ವಿಕ್ಟ್ರಿ ತೋರ್ಸ್ಕೊಂಡೇನು ಓಡಾಡ್ಲಿಲ್ಲ, ಮಾಧ್ಯಮದವ್ರಿಗೆ ಮಾಡೋದಕ್ಕೆ ಬೇರೆ ಕೆಲ್ಸ ಇಲ್ಲ ಅಂತೇಳಿ ಬೈಕೊಂಡು ಓಡಾಡಿದ್ರು. ನಮ್ಮ ಕೆಲಸವನ್ನ ನಾವು ಮಾಡಿದ್ದು ಇವ್ರಿಗೆ ಕಣ್ಣಿಗೆ ಕೆಂಪಾಗಿಸ್ತಾ ಇತ್ತು.
ಇವ್ರಿಗೆ ಖಂಡಿತ ನೋಡಿ, ಯಾವಾಗ ಮಾಧ್ಯಮದವರ
ನೀವು ಆರಂಭದಲ್ಲಿ ನೀವು ಹೋರಾಟ ಮಾಡ್ಬೇಕಾದ್ರೆ ಮಾಧ್ಯಮಗಳು ಬೇಕಾಗಿತ್ತು, ನಿಮ್ಮ ಮನೆಯಲ್ಲಿ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಮಾಧ್ಯಮಗಳು ಬೇಕಾಗಿತ್ತು.
ಹೌದು ಬೇಕಾಗಿತ್ತು ಅವ್ರಿಗೆ, ಬೇಕು.
ಅದೇ ನಿಮ್ಮ ಕೇಸು ಹೈಕೋರ್ಟ್ ಬಂದಾಗ ಅದನ್ನ ಶೂಟ್ ಮಾಡಕ್ ಬಂದಾಗ ಮಾಧ್ಯಮದವ್ರಿಗೆ ಬೈಯೋದು. ಇದೇ ತಿಮರೋಡಿ, mahesh shetty thimarodi.
ಇಲ್ಲ ಇಲ್ಲ, ಅದು ಅವ್ರದ್ದು ಹೆಂಗಿದೆ ಅಂತಂದ್ರೆ, ಅದು mahesh shetty thimarodi ಅವ್ರದ ಈ ಗುಣ ಇದೆಯಲ್ಲ, ಅದೇನು ಇವತ್ತು ನಿನ್ನೆದಲ್ಲ. ಅವರು ಆರಂಭದಲ್ಲಿ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡಿದಾಗ ಪೊಲೀಸ್ನವ್ರನ್ನ ನಂಬಲ್ಲ, ಸೆಷನ್ ಕೋರ್ಟ್ ಅನ್ನು ನಂಬಲ್ಲ, ಅದಾದ್ಮೇಲೆ CID ಬರುತ್ತೆ, CID ನಂಬಲ್ಲ, CBI ಬರುತ್ತೆ, CBI ನಂಬಲ್ಲ, SIT ಬಂದು
ಅಲ್ಲ, ಅದು ಇವರೇ ತಾನೇ ಕೇಳ ಹಾಕಿಸ್ಕೊಂಡಿದ್ದು SIT team ಅಲ್ಲಿ ಇಂತಿಂತವರೇ ಬೇಕು ಅಂತ,
ಅಲ್ಲ ಅದನ್ನೇ ಹೇಳ್ತಾರೆ. ಈಗ SIT ಬಂದಾಗ ನನಗೆ ಇನ್ನೂ ನೆನಪಿದೆ, ಸಾಹೇಬರು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಸಾಹೇಬ್ರ ಕಡೆಯಿಂದ ನಮ್ಗೆ ನ್ಯಾಯ ಸಿಗುತ್ತೆ, ನಾವು ವಿಜಯದ ಹೆಬ್ಬಾಗಿಲಲ್ಲಿ ನಿಂತಿದ್ದೇವೆ ಅಂತೆಲ್ಲ ಡೈಲಾಗ್ ಹೊಡೆದವರು ಇವತ್ತು SIT ಸರಿ ಇಲ್ಲ ಅಂತಾರೆ.
ನಮಗೆ ಇವರೇ ಬೇಕು ಇವರೇ ಬೇಕು ಅಂತೇಳಿ ಕೇಳಿ ಇವರೇ ತಾನೇ ಹಾಕಿಸ್ಕೊಂಡಿದ್ದು ಕೀರ್ತಿ ಅವರೇ.
ಆಮೇಲೆ ಇವ್ರಿಗೆ ಮಾಧ್ಯಮಗಳಿಗೆ, ಈ republic kannada ಇರ್ಬೋದು, ಬೇರೆ ಯಾವುದೇ ಮಾಧ್ಯಮ ಇರ್ಬೋದು, ಎಷ್ಟು ಸಲ ಕರೆದಿಲ್ರಿ, ಬನ್ರಿ ಕುತ್ಕೊಳ್ಳಿ ಜೊತೆಲಿ ಡಿಸ್ಕಷನ್ ಮಾಡೋಣ ಬನ್ನಿ ಅಂತ.
ಇವ್ರು ಅಲ್ಲ, ಇವರೇ ಹಾಕಿಸ್ಕೊಂಡಿದ್ದ ಟೀಮು ನಮ್ಗೆ ಇಂತಿಂತವರೇ ಬೇಕು ಅಂತೇಳಿ ಪತ್ರ ಬರ್ದ್ರಲ್ಲ ಗೌರ್ಮೆಂಟ್ಗೆ. ಕೀರ್ತಿ ಅವರೇ,
ಯಾಕೆ ಬರಲ್ಲ ಇವ್ರು? ಮಾಧ್ಯಮ ಫೇಸ್ ಮಾಡಲ್ಲ. ಇವರಿಗೆ ಬೇಕಾದ ಆಯ್ದ ಮಾಧ್ಯಮಗಳಲ್ಲಿ ಕುತ್ಕೊಳ್ಳೋದು, ಇವರಿಗೆ ಬೇಕಾದ ಹಾಗೆ ಜಗತ್ತಿಗೆ ತೋರಿಸೋದು, ಆಮೇಲೆ ಅದೇ ಸತ್ಯ ಅಂತ ಪ್ರೂವ್ ಮಾಡಿಸೋ ಪ್ರಯತ್ನವನ್ನು ಮಾಡೋದು, ಅವನಿಷ್ಟು ಚೇಲಗಳನ್ನ ಇಟ್ಕೊಂಡು ಅವ್ರ ಹತ್ರ ಯೂಟ್ಯೂಬ್ ವಿಡಿಯೋಗಳನ್ನು ಮಾಡಿಸೋದು, ಅವ್ರಿಗೆ ಮಾತ್ರ ಸಂದರ್ಶನಗಳನ್ನು ಕೊಡೋದು.
ಕೀರ್ತಿ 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 ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದ್ಯಾ?
ಏನ್ ಆಟ ಆಡಿದ್ರು ಇವರು? ಒಂದೊಂದು ಆಟ ಆಡಿದ್ರ ಇವರು? ಇವತ್ತು ಸತ್ಯ ಅಂತ ಪ್ರೂವ್ ಆಗಿದ್ದು ಯಾವುದು? ರಿಪಬ್ಲಿಕ್ ಕನ್ನಡನೇ ಸತ್ಯ ಅಂತ ಇವತ್ತು ಇಡೀ ಜಗತ್ತು ಒಪ್ಕೋಬೇಕಲ್ಲ, ಒಪ್ಕೋಬೇಕಲ್ಲ.
ಹ್ಮ್
ಇವತ್ತು ರಿಪಬ್ಲಿಕ್ ಕನ್ನಡವನ್ನ, ಅಲ್ಲಿನ ಆಂಕರ್ಗಳನ್ನ, ಅಲ್ಲಿನ ನಾಗೇಂದ್ರ ಬಾಬುವನ್ನ, ಅಲ್ಲಿನ ಸ್ಮಿತಾನ, ಅಲ್ಲಿನ ಶೋಭಾ ಮೇಡಮ್ ಅನ್ನ ರಾತ್ರಿ ಹಗಲು ನಿಂದಿಸಿ ಪೋಸ್ಟ್ ಮಾಡ್ತಾ ಇದ್ರಲ್ಲ, ಧರ್ಮಸ್ಥಳದ ದುಡ್ಡು ತಿಂದು, ಧರ್ಮಸ್ಥಳದ ದುಡ್ಡು ತಿಂದು ಅಂತ ಹೇಳ್ಬಿಟ್ಟು. ಎಲ್ಲಿ ಇವಾಗ ಮಾತಾಡ್ಲಿ? ಸತ್ಯ ಮಾತಾಡ್ಲಿಕ್ಕೆ ಯಾವ ದುಡ್ಡು ಇಸ್ಕೋಬೇಕ್ರಿ? ಸತ್ಯ ಮಾತಾಡೋದಕ್ಕೆ ಇದ್ದ ಸತ್ಯವನ್ನು ಸುಳ್ಳು ಹೇಳಲಿಕ್ಕೆ ದುಡ್ಡು ಇಸ್ಕೋಬೇಕು. ಸತ್ಯವನ್ನು ಮಾತಾಡಿದ ರಿಪಬ್ಲಿಕ್ ಕನ್ನಡನೇ ಕರೆಕ್ಟ್ ಅಂತ ಇವತ್ತು ಇಡೀ ಜಗತ್ತಿಗೆ ಗೊತ್ತಾಗಲ್ವೇ? ಬರ್ಲಿ, ಇವಾಗ ಅರೆಸ್ಟ್ ಆಗಿ ಇವ್ರುಗಳನ್ನು ಬೇಡಿ ಹಾಕೊಂಡು ಹೇಳ್ಕೊಂಡು ಹೋಗೋದನ್ನು ನೋಡ್ಬೇಕು ನಾವು. ಅದೇನ್ ದಿನಗಳು ದೂರ ಇಲ್ಲ ನನ್ನ ಪ್ರಕಾರ. ಇಷ್ಟೆಲ್ಲ ಆದ್ಮೇಲೆ ಇಡೀ ಧರ್ಮಸ್ಥಳದ ವಿರುದ್ಧ ಇಷ್ಟು ದೊಡ್ಡ ಷಡ್ಯಂತ್ರವನ್ನು ಮಾಡಿದ ಮೇಲೆ, ಚಿನ್ನಯ್ಯನಂತ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಬಂದು, ಎಲ್ಲೋ ಇದ್ದ ದಲಿತ ವ್ಯಕ್ತಿಯನ್ನು ಕರ್ಕೊಂಬಂದು ಅವನ ಲೈಫನ್ನು ಹಾಳು ಮಾಡಿದ್ಮೇಲೆ, sujata bhat ಅವರ ಆಸ್ತಿ ಅಂತ ಕೇಳ್ಕೊಂಡು ಹೋದಾಗ ಅಸ್ಥಿ ಕೇಳು ಅಂತ ಹೇಳಿ ಅವರನ್ನು ತಲೆ ತಿರುಗಿಸಿದಾಗಿರ್ಬೋದು. ಪ್ರತಿಯೊಂದು ಏನೇನು ಮಾಡಿದ್ದಾರೆ ಅದಕ್ಕೆಲ್ಲ ಇವರು ಬೆಲೆ ತೆರಲೇಬೇಕು. ಏನು ಕೈ ಬಿಟ್ಟರು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮತ್ತು ನಮ್ಮ ಸಂವಿಧಾನ, ಇದು ಅವ್ರನ್ನ ಬಿಡಲ್ಲ, ಅವ್ರನ್ನ ಅಟ್ಟಾಡಿಸ್ಕೊಂಡು ಹೊಡೆದೇ ಹೊಡೆಯುತ್ತೆ. Have to pay for this.
Hmm Okay, ನೋಡೋಣ ಏನಾಗುತ್ತೆ. Thank you ಕೀರ್ತಿ ಅವರೇ.